ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಕೊಕ್ಕರೆ ಮತ್ತು ನರಿ. ಒಂದು ಕಾಡಿನಲ್ಲಿ ಕೊಕ್ಕರೆ ಮತ್ತು ನರಿ ತುಂಬ ಸ್ನೇಹಿತರಾಗಿರ್ತಾರೆ. ಒಬ್ರಿಗೊಬ್ರ ಜೊತೆಯಲ್ಲೇ ಇರ್ತಾರೆ ಯಾವಾಗಲೂ ಕೂಡ. ಹೀಗಿದ್ದಾಗ ಒಂದು ಸಾರಿ ನರಿ ಕೊಕ್ಕರೆಗೆ ಊಟಕ್ಕೆ ಕರೆಯುತ್ತೆ. ನಮ್ಮನೆ ಊಟಕ್ಕೆ ಬಾ ಕೊಕ್ಕರೆ ಅಣ್ಣ ಅಂತ ಹೇಳುತ್ತೆ. ಸರಿ, ಕೊಕ್ಕರೆ ಸಂತೋಷ ಒಪ್ಕೊಂಡು ಆಯಿತು ಬರ್ತೀನಿ ಅಂತ ನೆಕ್ಸ್ಟ್ ಡೇ ಅವ್ರ ಮನೆಗೆ ಬರುತ್ತೆ. ಆ ಟೈಮಲ್ಲಿ ನರಿಗೆ ತಮಾಷೆ ಮಾಡಬೇಕು ಅಂತ ಅನ್ನಿಸ್ಬಿಟ್ಟು ಕೊಕ್ಕರೆಗೆ ತಟ್ಟೆಯಲ್ಲಿ ಆಹಾರ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ತಟ್ಟೆಯಲ್ಲಿ ಹಣ್ಣು ಹಂಪ್ಲ ಕೊಡುತ್ತೆ, ನೀರು ಕೊಡುತ್ತೆ, ಎಲ್ಲ ಕೊಡುತ್ತೆ. ಆದರೆ ಕೊಕ್ಕರೆಗೆ ಅದು ಕೊಟ್ಟಾಗ ತಿನ್ನೋಕ್ಕೆ ಆಗೋದಿಲ್ಲ. ಸರಿಯಾಗಿ ಅರೆ ತುಂಬ ಹೊಟ್ಟೆಸ್ಕೊಂಡು ಹೋಗಿರ್ತದೆ. ಆದರೆ ಹಸುವಲ್ಲೇ ಅದು ವಾಪಸ್ ಬಂದ್ಬಿಡುತ್ತೆ. ಭಾಳ ಬೇಜಾರು ಮಾಡ್ಕೊಂಬಿಡುತ್ತೆ. ಸರಿ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನತ್ತೆ, ನರಿಯಣ್ಣ ನಾಳೆ ನಮ್ಮನೆ ಊಟಕ್ಕೆ ಬಾ ನೀನು, ನಿನ್ನ ಆತ ಔತಣ ತುಂಬ ಚೆನ್ನಾಗಿತ್ತು ಅಂತ ಹೇಳುತ್ತೆ. ನೆಕ್ಸ್ಟ್ ಡೇ ನರಿ ಕೊಕ್ಕರೆ ಮನೆ ಊಟಕ್ಕೆ ಹೋಗುತ್ತೆ. ಈ ಟೈಮಲ್ಲಿ ಕೊಕ್ಕರೆ ಹೂಜಿಯಲ್ಲಿ ಅದಕ್ಕೆ ಅಂದರೆ ದೊಡ್ಡ ದೊಡ್ಡ ಲೋಟಗಳಲ್ಲಿ ಆಹಾರ ಕೊಡುತ್ತೆ. ಅದ್ರಲ್ಲಿ ಮೀನು ಹಾಕ್ಕೊಡುತ್ತೆ, ಇದು ಹಾಕ್ಕೊಡುತ್ತೆ, ಆ ಥರ ಎಲ್ಲ ಥರ ಆಹಾರ ಕೊಡುತ್ತೆ. ಆದರೆ ನರಿಗೆ ತನ್ನ ಕತ್ತನ್ನ ಅದ್ರೊಳಗೆ ಹಾಕೋಕ್ಕಾಗೋದೇ ಇಲ್ಲ, ತಿನ್ನೋಕ್ಕೆ ಆಗೋದಿಲ್ಲ. ಅದಕ್ಕೆ ಗೊತ್ತಾಗುತ್ತೆ, ನಾನು ನಿನ್ನೆ ಮಾಡಿದ್ದಕ್ಕೆ ಇವತ್ತು ನನಗೆ ಕೊಕ್ಕರೆ ಸೇಡು ತೀರಿಸ್ಕೊತಿದೆ ಅಂತ. ಸೊ ಈ ಕತೆ ಏನಪ್ಪ ಹೇಳುತ್ತೆ, ನೀತಿ ಹೇಳುತ್ತೆ ಅಂದರೆ ಮಾಡಿದ್ದಣ್ಣು ಮಾರಾಯ ಅಂತ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.